ಹಾ, ಹೇಳ್ರಪ್ಪ, ಹೇಳ್ರು.
ನಾನು ಹಾಕಿರೋ ಲಾಸ್ಟ್ ವಿಡಿಯೋಗೆ ಈ ತರ ಕಮೆಂಟ್ ಬಂದಿತ್ತು. ಸ್ನೇಹಿತರೆ, ದೇವರಣಗೂ ನಾನಂತೂ ಕಳ್ತನ ಮಾಡ್ತಾ ಇಲ್ಲ. ನೋಡಿ, ಇದು ನಮ್ಮ ಹೊಲ, ಆ ಕಡೆ ಇರೋದು ನಮ್ಮ ತಾತವರಲ್ಲ, ಈ ಕಡೆ ಇರೋದು ನಮ್ಮ ತಾತವರಲ್ಲ, ಅಲ್ಲಿ ನಡ್ಕೊಂಡ್ ಬರ್ತಾ ಇರೋದು ನಮ್ಮ ತಾತ, ಈ ಗಾಡಿಲಿ ಹೋಗ್ತಾ ಇರೋದು ನಮ್ಮದೇ ಎತ್ತುಗಳು, ಅಂದ್ರೆ ನಮ್ಮ ತಾತ. ಗಾಡಿ ಹೊಡಿತಾ ಇರೋದು ನಮ್ಮ ಮಾವ, ಜೊತೆಗೆ ನಿಂತಿರೋದು ನಮ್ಮ ಮಾವನೇ. ಅದೆಲ್ಲ ಓಕೆ. ಇವಾಗ ಯಾಕೆ ಹೊಲಕ್ಕೆ ಹೋಗ್ತಾ ಇದೀವಿ ಅಂದ್ರೆ, ಇಲ್ಲಿ ರಾಶಿ ಕಾಣ್ತಾ ಇದೆಯಲ್ಲ, ಇದನ್ನೆಲ್ಲ ತಗೊಂಡು ಗಾಡಿಗೆ ಹಾಕೊಂಡ್ಬಿಟ್ಟು ಸೀದಾ ಮನೆಗೆ ತಗೊಂಡೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಹಳ್ಳಿ ಕಡೆ ಒಂದು ಗಾದೆ ಇದೆ, ಎಮ್ಮೆಗೆ ಈಯೋ ಚಿಂತೆ ಆದ್ರೆ ಕೋಣಂಗೆ ಕೇಯೋ ಚಿಂತೆ ಅಂತೆ. ಅದೇ ತರ ನೋಡಿ, ನಾವು ಅಲ್ಲಿ ಕಡಲೆ ಬಳ್ಳಿ ತುಂಬ್ತಾ ಇದೀವಿ. ಈ ಕಡೆ ನಮ್ಮ ಹಸುಗಳು ಓಡ್ಕೊಂಡು ಹೋಗಿದ್ದಾವೆ ಗುದ್ದಾಡ್ಲಿಕ್ಕೆ. ಅದಾದ್ಮೇಲೆ ನೋಡಿ, ಈ ತರ ಗಾಡಿಗೆ ತುಂಬಿದ್ವಿ. ಯಾಕೆ ಸ್ವಲ್ಪನೇ ತುಂಬಿದೀವಿ ಅಂತಂದ್ರೆ, ಆ ಕಡೆ ಒಂದು ದಿನ್ನೆ ಇದೆ, ಹತ್ತಕ್ಕೆ ತುಂಬಾ ಕಷ್ಟ ಆಗುತ್ತೆ ಹೊಲದಿಂದ ಬರ್ಲಿಕ್ಕೆ. ಅದಕ್ಕೆ ಸ್ವಲ್ಪನೇ ತುಂಬಿದೀವಿ. ಇನ್ನೂ ಒಂದು ಲೋಡ್ ಇದೆ, ವಾಪಸ್ ಮತ್ತೆ ಹೋಗ್ಬೇಕು. ಈಗ ಮೊದಲು ನಮ್ಮಪ್ಪಂದಿರೆಲ್ಲ ಗಾಡಿ ಹಿಂದೆ ಬರಬೇಕಾದ್ರೆ ಯಾಕೆ ಈ ತರ ಎಲ್ಲ ಬಳ್ಳಿ ಚಿಕ್ಕ ಚಿಕ್ಕದೆಲ್ಲ ಆಯ್ತಾರೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಈಗ ದೊಡ್ಡವರಾಗ್ತಾ ಆಗ್ತಾ ಗೊತ್ತಾಗ್ತಾ ಇದೆ. ಅದಕ್ಕೆ ನಾನು ಕೂಡ ಬಗ್ಗಿ ಆಯ್ತಾ ಇದ್ದೀನಿ ನೋಡಿ.
ನಾನು ಬಡವ.
ಇದನ್ ಮನೆ ಹತ್ರ ಸುರ್ವಿ ವಾಪಸ್ ಹೊಲ್ದಕ್ಕೆ ಹೋಗಿ ಮತ್ತೆ ಲೋಡ್ ಮಾಡೋದ್ರೊಳಗಡೆ ಕತ್ಲೆ ಆಗೋಗ್ಬಿಟ್ಟು, ಆದ್ರೂ ಕೂಡ ಮಳೆ ಬರುವ ಸಂಭವ ಇರೋದ್ರಿಂದ ತುಂಬ್ಕೊಂಡು ತಗೊಂಡೋದ್ವಿ. ಆದ್ರೆ ನೋಡಿ, ಈ ತರ ಎಲ್ಲ ಎಷ್ಟು ಕಷ್ಟಪಟ್ಟು ಹೋಗ್ತೀವಿ, ಆದ್ರೆ ಒಂದೇ ಒಂದ್ ಸ್ವಲ್ಪ ಹೊತ್ತಿಗೆ ಬೆಂಕಿ ಬಿದ್ದು ಅನಾಹುತ ಆಗ್ಬಿಟ್ಟು ಹಾಳಾಗ್ಬಿಡುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ರು ಚೆನ್ನಾಗಿ ಬೆಳೆ ಬಂದಾಗ ಬೆಲೆ ಇರಲ್ಲ, ಬೆಲೆ ಇದ್ದಾಗ ಬೆಳೆ ಇರಲ್ಲ. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.